ಮೇಲೆ ಮುಕ್ಳು ಹೊಲಸದ್ರ ಹಂಗ ಮಾಡಿದ್ರೆ ಕೆಲಸ ಆಗ್ತದ ಏನದು ಆಗುದಿಲ್ಲ ಅದಕ್ಕೆ ಶೇಖುತಲಿ ನೀ ಇಸ್ಲಾಂ ಧರ್ಮದವ ಶೇಖ್ ಸಾಸರ ಅಲಹಮ್ದುಲ್ ಇಲ್ಲಾ ಹಿ ರಬಿಲ್ ಮೀನ್ ಸಾರೇ ಅಲ ಕ ಮಾಲೀಕ ತು ಹಿ ತು ಹಾಯಿ ಪರಮೇಶ್ವ ಅಲಹುಲ್ ಇಲ್ಲಾ ಅನ್ನುವಂತ ಮಹಾವಾಕ್ಯ ಯಾವ ಪೈಗಂಬರ ಮುಖದಿಂದ ಬತ್ತು ಮೊದಲ ಇದು ವಿದ್ಯಾಶ್ರೀಗೇನಲ್ಲ ಇವರಿಗೆ ಮಾಡ್ಯಾರೇನೋ ಒಳಗ ಯಾರ ನಿಂತು ಚಂದ ಸ್ಪಷ್ಟವಾಗಿ ಪದ ಹಾಡುದು ಮುಕುಳಿ ಮುಕ್ಳಿ ಹೊಳಸಿದ್ರ ಅದೇನು ಅರ್ಥ ಇದಾಗ ಏ ನಿನ್ನಂಗ ಮುಕ್ಳಿ ಹೊಳಸುದನಿಗೆ ಶ್ರೇಷ್ಠ ಒಂದು ದಾಂಡಿಗೆ ಬಾಟ್ಲಿ ಹಾಕಿದರ ಅವ ತಳಿ ಮ್ಯಾಗ ಮಾಡಿ ಕಾಲ್ ಮ್ಯಾಲಕ್ ಮಾಡಿ ಲಾಗ ಹೊಡಿತಾನೆ ಇನ್ನ ಇದು ಎದ್ದಕ್ಕೂ ದೊಡ್ಡ ಅನುಭವ ವಿದ್ಯಾಶ್ರೀ ಅವರು ಹೇಳ್ತಾರ ನಮಗ ನಿಮಗ ಕುಣ್ಯದಾಗಲಾರ ಬಟ್ಟಿಗೆ ಹೇಳ್ತೀರಿ ಅಂತ ಕಿ ನಮಗ ನಿನ್ನ ಆಯಂಗೆ ಕುಣಿತೀವಿ ತಂಗಿ ಲಕ್ಷಣ ಅಲ್ಲದು ಹಂಗ ಶಸ್ತು ನಿಂತು ವಿಷಯಕ ವಿಷಯ ಪದಗಳ ನಡೀಲಿ ಇಲ್ಲ ಅಂದಾಗ ಕೇಳವರಿಗೆ ಹಾಲ ಕುಡ್ದಂಗ ಆಗ್ಬೇಕವರೀಗ ಬರೀ ಗಣಜೋಗಿಯರ್ಂಗ ಟಿಗ ಹೊಳಸಿದ್ರ ಕೇಳ್ತಾರ ನಿನಗೆ ಅಂದ್ರ ಗಣಜೋಗಿರಂಗ್ ಕೂಡಲೇ ಇಲ್ಲ ಬಂದನಲ್ರಿ ಇವ ತುಂತುನೇವ ಈವ ಅಡ್ಡ ಪಡಗ ಹಿಡಿದು ಚಾಲು ಮಾಡ್ತಾನೆ ನಮ್ಮ ಕಡೆ ಹೋಲಿಸ್ತಾನೆ ರೀ ಆ ಗಂಡದೋಗ್ಯಾಗ ಎಲ್ಲಮ್ಮದು ಅರ್ತಿಲ್ಲೇನು ತಮ್ಮ ನಿನ ಗತ್ತಲ್ಲಿ ನಂಬುದಲ್ಲದು ಸ್ತ್ರೀಲಿಂಗ ಪುರುಷಲಿಂಗ ಅಂತ ಮೂರು ಪ್ರಕಾರವಾಗಿ ಅದಾವ ಹೋಗಿ ಕೇಳು ಶಾಲಿ ಗುರುಗಳಿಗೆ ಅದು ನಪಂಸಕಲಿಂಗದು ಅದು ಅದು ನಿಂದ್ರದಾಗೂ ಇಲ್ಲ ನಮ್ಮದ್ರಾಗಿಲ್ಲ ಆಗಿಲ್ಲ ಎಲ್ಲಿ ನೀ ಚೌಡ್ಕಿ ತಗೊಂಡು ಆ ಸೌದತ್ತಿ ಪದಾಗಿದ್ದ ಹಾಳಕ್ಕೆ ಹೋದ್ವಿ ಯಮನ ಅವು ಅಲ್ಲದು ಕೆಲಸ ಇಲ್ಲಿ ಸಂಘವಾಗಿ ಹಂಗೆ ನಡೆಯಲ್ಲದು ഏ അതോ നോസ്കലിംഗിംഗര അർത്ഥ ഏന ഗുരുതായിപൂർ യമനഗ അതോ ഗണജോഗ്യ കേസ ബേ നീനഗേവി അച്ചിരവ നഗരനു മൂർ അക്ഷര ಅರ್ಥ ಬೇರೆ ಸಾಕ್ಷರ ಇದು ದನಕ ಹಚ್ಚಿ ಹುಡುಗಿ ಹೇಳುವೆ ಪದ್ಯ ಅಂದ್ರ ಮೌಲಾನಿ ಶರಣದ ಹೇಳದ್ಗಳಿಗೆ ಏನ್ ಹೇಳ್ತಾಳ್ರಿ ಇವ್ರ ಫಾತ್ಮ ಅಲ್ಲಿ ಬಿ ಫಾತಿಮಾ ಬಂದಾಗ ಅಕ್ಕಿ ಕಣ್ಣನ ನೀರ್ ನಿಂದ ರತ್ನಾಗಿ ಬಿದ್ದಿದ್ದು ಖರೆ ನಾ ಇಲ್ಲ ನಂಗೆಲ್ಲ ಮೌಲಾನಿ ಶರಣಿಗೆ ಯಾಕೆ ಆಗಲಿಲ್ಲ ನಿಸ್ವಾರ್ಥ ಇತ್ತಲ್ಲಿ ನಿಸ್ವಾರ್ಥ ಇತ್ತಪ್ಪ ಅಂತಂದ್ರೆ ಅಲ್ಲಿ ದೇವನು ಅಲ್ಲಿಮಿ ಇರ್ತದೆ ಕಾಮ್ಯ ಭಕ್ತಿ ಅಕ್ಕಿ ಸುತ್ಕೊಂಡಿತ್ತಿನ ಮಾಯಮಲ ಸುತ್ತಕೊಂಡಿತ್ತು ಅಳ ಕತ್ತಳಕಿ ನನ್ನ ಅಂತೇಳಿ ಅವನಲ್ಲಿ ಅಖಂಡ ದೃಷ್ಟಿ ಇತ್ತು ಮೌಲಾಲಿ ಬಲ್ಲಿ ಜಗವೇ ಅಲ್ಲ ನನ್ನ ಮಕ್ಕಳು ಅದಕ್ಕೆ ಹೇಳ್ತಾನಲ್ಲ ಜ್ಞಾನಿ ಒಬ್ಬ ನೀನೇ ಸೂತ್ರಧಾರಿಯೋ ಈ ಜಗಕ್ಕೆಲ್ಲ ನಾನೇ ಪಾತ್ರಧಾರಿಯೋ ಅಂತೇಳಿ ಆ ಸೂತ್ರಧಾರದೊಳಗೆ ಹೋಗಿ ಸಿಗಿಬಿದ್ದವ ಸತ್ಯಕ್ಕಾಗಿ ಬಡದಾಡ್ತಿದ್ದ ಇವರು ಭೂದೇವಿಗೆ ನಮಸ್ಕಾರ ಮಾಡನತ್ರೀ ಮೌಲಾಲಿ ಶರಣ ಯಾರು ಹೇಳ್ಯಾರ ತಂಗಿ ನಿನಗೆ ಎಲ್ಲಿ ಆ ಪುಸ್ತಕ ಓದಿದಿ ಅದು ಹಂಗಲ್ಲ ಅಲ್ಲಿ ಯಹೂದಿ ಯಹೂದಿ ಅಂತ ಹೇಳಿ ಒಬ್ಬ ಸೌಕಾರ ಅವ್ನಿಗೆ ಒಟ್ಟೆ ಮಕ್ಕಳು ಇದ್ದಿದ್ದಿಲ್ಲ ಐಶ್ವರ್ಯ ರಗಡ್ ಕೊಟ್ಟಿದ್ದ ಭಗವಂತ ಆದ್ರೆ ಅವನ ಮನೆ ಸನೆ ಯಾರು ಹೋತಿದ್ಲಾ ಅದಕ್ಕೆ ಹೇಳಿ ಹೊತ್ತು ಬಂದ ಕತ್ತಿ ಕಾಲ್ ಹಿಡೀಬೇಕಂತೇಳಿ ಮೌಲಾಲಿ ಶರಣಾಗ ಅನಿವಾರ್ಯ ಆಯ್ತೀನಿ ಏನ್ ಮಾಡೋದು ವಚನ ಕೊಟ್ಟಾನ ಅಲ್ಲಿ ಅದಕ್ಕೆ ಜ್ಞಾನಿಗಳು ಹೇಳ್ಯಾರ ಸತ್ಯಕ್ಕಾಗಿ ಸಾವುದು ಪಾಡು ಅಸತ್ಯಕ್ಕಾಗಿ ಬದುಕಲಿ ಬೇಡ ಅವಾಗ ಬಲೆ ಸಿಕ್ಕ ಮಗ ಅಂದ ಅವನಿಗೆ ಒಟ್ಟಿ ಹೇಳ ಜನ್ಮ ಮಕ್ಕಳನ್ನ ಇದ್ದಿದ ಅವ್ನಿಗೆ ಅವ ಹಿಂಗ್ರೀ ನನಗೊಂದು ನೂರು ರೂಪಾಯಿ ಬೇಕಾಯವ ಕುಡ್ರಿ ಅಲ್ಲಿ ಒಬ್ರಿಗೆ ವಚನ ಕೊಟ್ಟಿನ ಒಬ್ಬರು ಲಗ್ನ ಹರಕತೈತಿ ಕುಡ್ರಿ ಅಂದಾಗ ಅವ ಕರಾರ ಮಾಡ ಈ ಮಗಾರಿ ಸಿಕ್ಕಾನಿ ಇವನು ಬಲ್ಲಿ ಏನು ಇಲ್ಲ ಇವ ಬಿಡಿಸ್ಕೊಂಡಂತೂ ಹೋಗುದಿಲ್ಲ ಮಕ್ಕಳು ನನಗೆ ಆತವ ತಿಳ್ಕೊಂಡು ಎರಡ್ನೂರ ಕ್ವಾಟ್ ಹೇಳ್ತಾನವ ಏ ಮೌಲಾಲಿ ಹೊತ್ತು ಮುಳುಗುತ್ತಾನ ಮಾತ್ರ ರೊಕ್ಕ ತಂದು ಮುಟ್ಟಿಸ್ಬೇಕು ನನಗೆ ಹೊತ್ತು ಮುಳುಗಿದ್ರೆ ಮಾತ್ರ ನಾ ಮಕ್ಕಳು ಬಿಡುದಿಲ್ಲ ಹಿಂಗ ಕರಾರ್ ಮಾಡಿ ಸಹಿ ಮಾಡಿಸ್ಕೊಂಡ ಮೌಲಾಲಿ ಸಣ್ಣ ಕಡದ ಹೇಳ ಹೋಗ್ ತಿಳಿದುಕೊಂಡು ನನ್ನ ಮಕ್ಕಳೇನು ಹೆಚ್ಚಿನ ಅಲ್ಲ ಅಲ್ಲಿ ಏನೋ ಕಟ್ಟು ಕಾರ್ಯಕ್ರಮ ಅಂದ್ರೆ ಮುಟ್ಲಿ ಮುಂದೇನು ಅಲ್ಲ ಮಾಡ್ದಂಗ ಆತದ ನಾವು ಅವಾಗ ಮುತ್ತ ಇದು ಎರಡು ನೂರು ರೂಪಾಯಿ ತಂದು ಅವನಿಗೆ ಕೊಟ್ಟ ಅವಾಗ ಮುಂದೇನದ ಆನಂದಾಗಿ ತನ್ನ ಅಲ್ಲನ ಧ್ಯಾನ ಮಾಡ್ಕೋತ ಕೂತ್ ಬಿಟ್ಟ ಮಕ್ಕಳಿಗೆ ಒತ್ತಿ ಇಟ್ಟಿನ ಸಹಿತ ಪ್ರಜ್ಞೆ ಇಲ್ಲ ಅವನಿಗೆ ಅವಾಗ ಮುಂದೇನದ ಜುವ ರಸರ್ ನಮಾಜದ ಟೈಮ್ ಆಯ್ತು ಟೈಮ್ ಆದಗಳಿಗೆ ಅವ ಹೋಗಿಬಿಟ್ಟ ಬಿಬಿ ಪಹಾತ್ಮ ಅಂದಳು ಇನ್ನೇನು ಮಾಡೋದೈತಿ ಅವನು ನಾನು ಕೂಡ ಶುಕ್ಲ ಶೋಣದಿಂದಲೇ ತಯಾರಾದಂಥ ಮಕ್ಕಳು ನನ್ನ ಗಂಡಿಗೆ ಪ್ರಜ್ಞೆ ಇಲ್ಲ ಅಂದ್ರೆ ನಂದೇನು ಕೆಲಸ ಅಂತ ಹೇಳಿ ಕಣ್ಣೀರು ಒರೆಸ್ತಿದಳು ಆವಾಗ ಮುತ್ತಾದವ್ರೆವು ಅಕಿಯಲ್ಲಿ ನಿಷ್ಕಾಮ್ಯ ಭಾವ ಬತ್ತು ನಾಯರು ಯಾಕೆ ವಿಚಾರ ಮಾಡಬೇಕು ನಾನು ಅಲ್ಲ ನಮಾಜ್ ಮಾಡ್ಬೇಕು ತಿಳಿದುಕೊಂಡು ಅಕ್ಕಿ ನಮಾಜ್ ಕುಂದ್ರ ಸಮಯ ಇದೊಳಗೆ ಇವ್ರ ರತ್ನಗಳು ಆ ಕಣ್ಣೀರು ಒರೆಸುವತ್ತಿನಾಗ ಬಿದ್ದು ಕರೆ ಮುಂದ ಭಗವಂತನೇ ಬಂದು ಎರಡು ಸಾವಿರ ರೂಪಾಯಿ ಕೊಟ್ಟ ಮಡಬಡದೊಳಗೆ ಎರಡೇ ಸಾವಿರ ತಂದಿನೇ ಅಂತೇಳಿ ದಾನಸೂರು ಮೌಲಾಲಿ ದಾನಸೂರು ಮೌಲಾಲಿ ಹೆಸರು ಯಾಕೆ ಬಿದ್ದದ ಜನ ಕೇಳು ಪಕ್ಕ ಪಕ್ಕ ಕೇಳಲಾರ್ದೆ ಚೊಕ್ಕ ಹೋಗಬೇಡ ಅವಾಗ ಮೌಲಾಲಿ ಶರಣ ಮಕ್ಕಳಿಗೆ ಹೋಗಿ ಬಿಡಿಸ್ಕೊಂಡ್ ಅನ್ನೋದು ಪ್ರಯತ್ನ ಇಲ್ಲ ಅವರಿಗೆ ಈ ನೂರು ಹಣ ಯಾರಿಗೆ ಜರೂರದ್ದು ತಿಳಿದುಕೊಂಡು ಮಸೂತಿ ಕಟ್ಟಿಗೆ ಬಂದು ಕೊಡ್ರಿ ಕುಂ್ರಿಗೆ ಹಂಚಿಬಿಟ್ಟ ಅವಾಗ ದಾನಸೂರು ಮೌಲಾಲಿ ದಾನಸೂರು ಮೌಲಾಲಿ ಛೇತರು ಬತ್ತು ಆಪತ್ತದಲ್ಲಿ ಮಾಡಿದ ದಾನ ಬಹು ಶ್ರೇಷ್ಠವಾದ ತೇತರ ಜ್ಞಾನಿಗಳು ಕರ್ಣ ಅವನಿಗುನು ದಾನಸೂರದ ಕರ್ಣ ದಾನಸೂರು ಕರ್ಣ ಅಂತ ಹೇಳಿ ನಾವು ಬಂದದ ಅವ ಅವನ ಮಾಡಿದ ಅವ ಕರಣ ಎಲ್ಲಿ ಬೇಕಲ್ಲಿ ಮೇಯ್ಗೆ ಗಾಯ ಆಗ್ಯಾವ ಎಲ್ಲಿ ಬೇಕಲ್ಲಿ ರಕ್ತ ಸೋರ್ಲಗತ್ತದ ಅಂತ ಸಮಯದೊಳಗೆ ಸಾಕ್ಷಾತ್ ಪಾಂಡುರಂಗ ಒಂದು ಬ್ರಾಹ್ಮಣ ವೇಷಧಾರಿ ಮಾಡಿಕೊಂಡು ಭಿಕ್ಷಾಂತ ಹೇಯ್ ಅಂತ ಬಂದು ರಣರಂಗಭೂಮಿಯಲ್ಲಿ ಅವಾಗ ಕರುಣ ಹೇಳ್ತಾನೆ ಏಪಾ ಈ ಭೂಮಿಯಲ್ಲಿ ನಾ ಏನು ದಾನ ಮಾಡ್ಲಪ್ಪಾ ನಿನಗೆ ಅವನ ಕಿವಿ ಒಳಗ ಭಯಂಕರ ಕಿಮ್ಮತ್ತುವಾಗಿದ್ದು ಅವು ಇದು ಇದ್ರಿಪ್ಪ ಮುರುಗಳು ಅವೇರೆ ನೀಡು ನನಗ ಅವಾಗೆಲ್ಲ ಕೈ ಇದು ಆಗ್ಯದ ಒಂದು ಕೈ ಸ್ವಲ್ಪ ಕಲ್ಲು ಕೊಡುವಂದ ಏ ಕಲ್ಲು ಕೊಟ್ಟು ನಾ ಪಾಪ ಕಟ್ಗಳಲ್ಲ ನಿನ್ನ ಪುಣ್ಯ ಕಟ್ಕೋಬೇಕಾಗಿದೆ ನೀನೇ ಕಲ್ಲು ತಗೋ ನೀನೇ ನನಗೆ ಅದು ಹೊಡೆದ ಏನದ ಅದು ಮುರುದ ಕೊಡು ಹೇಳೋದು ಭಾಗ ತಾನೇ ಇದು ಮಾಡಿಕೊಂಡು ಮುರ್ಕೊಂಡು ಅಲ್ಲಿ ಒಳಗಿ ಒಳಗೆ ಹಾಕುತ್ತಿದ್ದ ಪ್ರಾಣ ಪಕ್ಷಿ ಹಾರ್ಯ ಕಣ್ಣಂದು ದಾನಸೂರು ಕರ್ಣ ದಾನಸೂರು ಕರ್ಣ ಅಂತ ಹೇಳಿ ಆಶೀರ್ವಾದ ಮಾಡಿದ ಕೃಷ್ಣ ಪರಮಾತ್ಮ ಅದಾವ ತಂಗಿ ನಿನ್ನ ದೇವಿ ಶ್ರೇಷ್ಠ ದೇವಿ ಶ್ರೇಷ್ಠತೆ ಯಾವಾಗ ಕಿರಿಕಿರಿ ಹಚ್ಚಿದೆ ಅಂದ್ರೆ ದೇವಿ ಅನ್ನುವಂಥವು ಎರಡೇ ಅಕ್ಷರ ಅರ್ಥ ಏನು ಸೋಮ ಊರದೇನದು ಬೆಳ್ತಾನೆ ಕದ್ದಿ ಕಡೆಯದೆ ಬೇಡ ನೀ ಹಾಡಂಗ ಹಾಡು ದೇವರು ಅಂತ ಹೇಳಿ ಅಕ್ಷರ ಯಾಕೆ ಕೊಟ್ರ ಕೊ ಅಂದ್ರ ವರ್ಣ ರೈತ ರೂಪ ರೈತ ಈ ಮೂರು ರೈತವಾದಂತ ವಸ್ತುನೇ ದೇವರು ಅದಕ್ಕೆ ಹಳಸಂಗಿ ಕಾಜಿ ಕವಿಗಳು ಏನ್ ಹೇಳ್ತಾರ ಶಿವ ಸೋಹಂ ಶಿವನೇ ನೀನು ಹೊರತ ದೇವರಿಲ್ಲವೋ ಮಣ್ಣು ದೇವರಲ್ಲ ಹೊಣ್ಣು ದೇವರಲ್ಲ ಏನು ಮಾಡ್ತಾವು ಗುಡಿಯನ್ನಕಲ್ಲ ಶಿವ ಸೋಹಂ ಶಿವನೇ ನಿನ್ನ ಹೊರತ ದೇವರಿಲ್ಲವೋ ಕಲ್ಲ ದೇವರು ಹುಟ್ಟುದು ವಡ್ರ ತಿಮ್ಮಯ್ಯನ ಕೈಯಾಗ ಕಟ್ಟಿಗೆ ದೇವರು ಹುಟ್ಟುದು ಪಂಚಾಳ ಬಡಿಗೆನ ಕೈಯಾಗ ಹಿತಾಳಿ ತಾಮ್ರ ಬೆಳ್ಳಿ ಬಂಗಾರ ಇಂತೂದಿಂದ ತಯಾರಾಗುವ ದೇವರು ಪತ್ತಾರ ಕೈಯಾಗ ಆಗ್ತವ ಯುವಕರಿಂದ ಏನು ಆಗಲ್ಲ ಕಡಿಮೆ ಬಿತ್ತಂದ್ರೆ ಕಾಳ್ರ ಮಾರ್ಕೊಂಡು ಹೋಯ್ತು ತಮ್ಮ ಉಪಜೀವನ ಸಾಗಿಸ್ತಾರ ಹೇಳ್ತಾರೆ ಅವರು ಇವು ದೇವರಲ್ಲ ಇವು ಭಾವಚಿತ್ರಗಳು ಸ್ವಾಚ್ಛ ಅಂದಾರ ನೀಟ್ ಏನೇನ್ ಸಚಲ ಕಚ್ಚಿದ ಇದು ಭಾವಚಿತ್ರ ಅಂತ ಹೇಳ್ತೀರಿಲ್ರಿ ನೀವು ಅದಕ್ಕೆ ಶಿವ ಸೋಹಮ್ ಶಿವನೇ ನಿನ್ನ ಹೊರತ ದೇವರಿಲ್ಲವೋ ಸೋಹಮ್ ಅಂದ್ರೆ ಅದಕ್ಕೆ ಹತ್ತರ ಇದು ಅರ್ಥ ಮಾಡ್ಕೋಬೇಕು ಅರ್ಥ ಮಾಡ್ಕೊಂಡು ಆಡ್ಬೇಕು ಸೋ ಅಂದ್ರೆ ಯಾವ ಆಶ್ರಯ ಅದನ್ನ ಜರುಗುವಂತ ವಸ್ತುಕ್ಕೂ ಸೋಹಮ್ ಅಂತ ಅದಕ್ಕೆ ಯಾವ ಆಶ್ರಯ ಏನಿಲ್ಲ ಅದು ಅಂತ ಸೋಯಂ ಅದಕ್ಕೆ ಶಿವ ಸೋಮ ಶಿವನೇ ನಿನ್ನ ಹೊರತ ದೇವರಿಲ್ಲವೋ ಮೊಹಮ್ಮದ ಪೈಗಂಬರರು ಇನ್ನ ಇಷ್ಮಾಹೀಲ ಪೈಗಂಬರರು ಅವರು ಸ್ವಚ್ಛ ಹಿಂಗ ಜಯ ಘೋಷ ಮಾಡ್ಯಾರ ಕುರಾನದ ಪಂಚಮ ಭೂತದಿಂದ ನಿರ್ಮಿತ ಆದ ವಸ್ತು ದೇವರಲ್ಲೆಂದು ಹಿಂಗ ಗರ್ವೊಬ್ರು ಹೇಳಾರ ತಂಗಿ ದರ್ವಂದ ಶ್ರತಿವಾಳ ಕಣ್ಣಿಗೆ ಕಾಣಿಸುದು ಮಿಥ್ಯಾದ ಇದಕ್ಕೆ ಸಾಕ್ಷಿಯೇ ಇದ್ದಿದ್ದು ಸತ್ಯ ಆದ ಮಿತ್ಯ ಸತ್ಯ ಯಾವದು ಅನ್ನೋದು ಅರ್ಥ ಮಾಡ್ಕೊಂಡಿ ನೋಡ ಏ ದೇವಿಗೆ ಮಾತ್ರ ಹದಿನೆಂಟು ಕೈ ಮ್ಯಾಗ ಒಂಬತ್ತು ತೆಲಿ ಇರ್ಬೇಕಾಗಿತ್ತು ಒಂದೇ ತೆಲಿ ಹದಿನೆಂಟು ಕೈ ಆಕದವ ನಿಮ್ಮ ದೇವಿಗ ಇದರ ಮಾರ್ಮಿಕವಾದ ವಿಷಯ ತಿಳಿಸಿ ಹೇಳವ್ವ ನನಗ ಸ್ವಲ್ಪ ಶೋಲು ಮಾಡಿ ನೋಡ ಅಧ್ಯಾತ್ಮದ ಒಳಗ ಹಾಡುದಂದ್ರೆ ಸಣ್ಣದಾಗದಲ್ಲ ಆದ್ರ ಅರ್ಥ ತಂಗಿ ನಿನಗೆ ಗುರುತಿಲ್ಲ ತುಂಬಾ ಏನೇನೇ ಎಟ್ಟಿನ ಮಾತಾಡಿದ್ರೆ ಕರೆ ತಿಳಿತಾದವ ಕೇಳಬೇಕೆಂದು ಸರ್ವರಿಗೆ ಮಾಡುವೆ ನಮಸ್ಕಾರ ಮಾಡುವೆ ನಮಸ್ಕಾರ ನನ್ನ ನಮಸ್ಕಾರ ಕ ತಾವು ಮಾಡುವಾಗುವರ ನಾನು ಖುದ್ದ ಇರುವ ಆಲ್ಮೇಲ ತಾಲೂಕ ಮದರಿ ನಮ್ಮ ಸದ್ಗುರು ಸಂಗನ ಬಸ ಬಂದು ಸದಾ ಬದಕ ಪದ್ಯದೊಳಗೆ ಏನು ಕೇಳದಲ್ರಿ ವಿದ್ಯಾಶ್ರೀ ದೇವರ ದೇವರ ಅಂತ ಬಾಯಿ ಮಾಡ್ತೀರಿ ಎಲ್ಲಿ ಅದಾನ ನಿಮ್ಮ ದೇವರ ಯಾವ ಬಾಣ್ಯನ ಮಗ ಹಡ್ದವನಿಗೆ ಹೇಳೋ ಅವರ ತಾಯಿ ತಂದು ಹೆಸರಂತ ಕವಿ ಇಟ್ಟನ ಇವು ಹಿಂದಿನ ಗೊಂಬೆಗಳು ಏನಾದ ಅಜ್ಜನ ಹೆಸರ ಮುತ್ತನ ಹೆಸರ ಇದು ಆ ಕಣದಾಳು ವಿಠಾಲ ಶಿಷ್ಯರು ಇವರು ಹ್ಞೂ ಕಣದಾಳ ವಿಠಲ್ ಇದೆಯಾ ಅನ್ನೋದಾಗಲೇ ಅಲ್ಲ ಅವನು ಪರಮ ಉಪದೇಶ ಇವರು ಶೇಕುತಲಿ ಇವ ಯಮನ ರಾಮ್ಪುರ ಇವ ಯಮನಪ್ಪ ಇವನ ಹೆಸರ ಇವ ಯಮನ ಅಪ್ಪ ಹ್ಞೂ ಇಂಥ ಗಡಿ ಕೂಡ್ಯಾವ ಇವು ಅದಕ್ಕೆ ದೇವರ ಯಾರಿಗೇನ್ಬೇಕು ಅಂದ್ರೆ ಏನು ದೇವರ ದೇವರತ್ ಬಾಯಿ ಮಾಡದವ್ರು ಯಾರು ಈಗ ಬಡ್ಡಿ ಒಳಗೆ ಎಂತ ವಿಷಯ ಇಟ್ಟ ಅನ್ರಿ ಕವಿ ರವಿ ಕಾಣಿಸಲಾರ ವಸ್ತು ಕವಿ ಕಂಡ ಹುಡುಗಟ್ಟಿಗೆ ಅಲ್ಲ ತಂಗಿ ಅಲಹಮ್ದುಲ್ ಹಿ ರಬ್ಬಿಲ್ ಆಲ್ ಮೀನ್ ಸಾರೇ ಆಲ ಮಾಲಕ ತುಹಿ ತುಹಾಯಿ ಹೈ ಪರಮೇಶ್ವಂದ ಅಲಹಮ್ದುಲ್ ಅನ್ನುವಂತ ಶಬ್ದ ಶೇಕು ಇಸ್ಲಾಂ ಧರ್ಮದ ಇದ್ದಿ ಯಾವ ಪೈಗಂಬರ ಮುಖದಿಂದ ಬತ್ತವ ಹುಡುಗಟ್ಟಿಗೆ ತಗದಲ್ಲ ಹಾಡುವ ಸುಮ್ಮನೆ ಮುಕ್ಳು ಹೊಲಸದ್ರ ಹಂಗ ಮಾಡಿದ್ರೆ ಕೆಲಸ ಆತದ ಏನದು ಆಗುದಿಲ್ಲ ಹಂಗ ಅದಕ್ಕೆ ಶೇಖುತಲಿ ನೀ ಇಸ್ಲಾಮ್ ಧರ್ಮದವ ಶೇಖ್ ಸಾನ್ ಹೆಸರ ಅಲಹಮ್ದುಲ್ ಇಲ್ಲಾ ಹಿ ರಬ್ಬಿಲ್ ಆಲ್ಮೀನ್ ಸಾರೆ ಅಲ ಕ ಮಾಲೀಕ ತುಹಿ ಹಿ ತು ಹೈ ಪರಮೇಶ ಅಲಹಮ್ದುಲ್ ಇಲ್ಲಾ ಅನ್ನುವಂತ ಮಹಾವಾಕ್ಯ ಯಾವ ಪೈಗಂಬರ್ ಮುಖದಿಂದ ಬತ್ತು ಮಗಳ ಶೇಖುತಲಿ ವಿದ್ಯಾಶ್ರೀಗೇನಲ್ಲ ಯನಪ್ಪ ಅವಾಗ ಮುಂದ್ ಬ್ಯಾಳ ಮಟ್ಟ ನೋಡಕ್ಕ ದೇವ್ರಿಗೆ ಹೇಳ್ತದ್ನಿಗೆ ಒಳಗ ಹೇಳಿ ದೇವರ ದೇವರಂತ ನಾವು ಬಾಯಿ ಮಾಡವರಲ್ಲ ಹುಡಗಿ ಬಾಯಿ ಕೈ ಕಣ್ಣ ಮೂಗ ಮಾಡ್ಯನ ದೇವ ಶುದ್ಧ ನಿಷ್ಕಾಮ್ಯ ಭಕ್ತಿ ಅದಾನ ನಮ್ಮ ಪರಮೇಶ್ವರ ಅವನ ರೂಪ ಕೂಟ ನಾಯಿ ನೀನು ನೋಡಿಲ್ಲ ಜಾರ ಸರ್ವರ ತಾಯಿ ತಂದಿ ಅವನೇ ದೇವರೊಪ್ಪನೇ ಅದಾನ ಹುಡುಗಿ ತಿರುಗಿ ಕೇದ್ರ ನಾಲಿಗೆ ಉಪ್ಪಿನ ಕಾಯಿ ತೆಟ್ಟತಾರ ತಾಯಿ ತಂದೆ ಅವನೇ ದೇವರೊಬ್ಬನೇ ಅದಾನ ಹುಡಗಿ ತಿರುಗಿ ಕೇಳಿದ್ರೆ ನಾಳಿ ಒತ್ತಿನ ತಾಯಿ ಸಿಗ್ತಾರ ಯಾರು ಅವನಿಗೆ ಹಡದೇ ಇಲ್ಲ ಯಾರಿಂದಲೂ ಹುಟ್ಟೇ ಇಲ್ಲ ಸ್ವಯಂ ಸಾಕ್ಷಿ ಸರ್ವರಿಗೆ ಸಾಕ್ಷಿ ಅನಿವಾರ್ಯ ತಾಯಿ ತಂದೆ ಅದಾರೆಂದು ಎಂದು ಬರೆದಿಲ್ಲ ಯಾವ ಶಾಸ್ತ್ರ ನಿನ್ನ ಮಾಯಿ ಉತ್ಪತ್ತಿ ಹಾಡಿ ಹೇಳ ಮೂಲ ಆಧಾರ ಶಿವನ ನಿಂದೆ ಆಡಿದವರು ಸರ್ವನಾಶ ಆಗಿ ಹೋದ್ರು ಕ್ರೂರ ಪಾಪಿಗಳಿಗೆ ರವರವ ನರ್ಕದ ಗೋರ ಶಿವನ ನಿಂದೆ ಆಡಿದವರು ಸರ್ವನಾಶ ಆಗಿ ಹೋಗರು ಕ್ರೂರ ಪಾಪಿಗಳಿಗೆ ರವರವ ನರಕದ ಗ್ವಾರ ಐದು ಇಪ್ಪತ್ತೈದು ದೆವ್ವ ನಿನಗೆ ಬಡದವ ತಂಗಿ ಜೀವಭಾವ ತೊಗಲಿನ ಮನಿ ತೊಗಲಿನ ವ್ಯವಹಾರ ಯೋ ತಗಲ ನಾಟ ಅದೇ ತಗಲರ ಬಾಜಾನ ಭೋನಕ್ಕೆ ಸಾಕ್ಷಿ ಅಲ್ಲ ವಸ್ತಿ ಬೈಲಾ ಇಮಿ ಕೋಡಿಗೆ ನಾಲ್ಕು ಬರಲಾ ಅಂತ್ರದಷ್ಟೇ ಅದಾನವನು ಅರಿಯದ ಅಜ್ಞಾನಿಗಳಿಗೆ ಬಹಳ ದುಸ್ತಾರ ಅಂದ್ರ ವಿಷಯಗಳು ಬಹಳ ಗೂಢ ಅಂತ ಇಲ್ಲಿ ತುಮಕೂರು ವಿಶ್ವರಾಜ್ಯರತ್ ತಿಳಿದುಕೊಂಡು ಅವ್ರ ಜನ್ಮಸ್ಥಳ ಗಮ್ವಾರ ಜರ ಗಪ್ ಕುಂಡಿರ್ಬೇಕು ಇಂತಹ ವಿಷಯಗಳಾಗದಿ ಕೇಳಬೇಕು ಯಾಕಂದ್ರೆ ಇವು ಮುಂದೆ ನಿಮ್ಮ ಜೀವನದೊಳಗೆ ಆತಾವ ಇಂಥ ವಿಷಯಗಳು ಅವ್ರ ಗಮನದಿಂದ ಎಲ್ಲಿಗೆ ಹೋಗಿ ಲಿಂಗೈಕಾದ್ರು ಅವರು ತುಮಕೂರ್ಗಾದ್ರು ಅವ್ರಿಗೆ ಅವಧೂತ ಸ್ಥಿತಿ ಹತ್ತಿ ಬಿಡುತ್ತು ಅವ್ರ ಶಿಷ್ಯರ ಇದ್ರಿ ಇಲ್ಲಿ ಸಿಂದಗಿ ತಾಲೂಕು ಬೈಕಿ ಬೋರ್ಗಿ ಒಳಗ ಭೀಮ್ರಾ ಯಜಮಾನ್ ಅಂತೇಳಿ ಅವಾಗ ವೈರಾಗ್ಯ ತುಂಬಿ ವಿಶ್ವರಾಧ್ಯ ಏನಂದ್ರ ಭೀಮ್ರಾಯ ಜೀಮನ ಪರೀಕ್ಷೆ ಮಾಡ್ಬೇಕಲ್ರಿ ಶಿಷ್ಯಾಗ ಏ ಭೀಮರಾಯ ಸ್ವಲ್ಪ ಬಯಲು ಅಳಿಬೇಕಾಗ್ಯದ ಸ್ವಲಿಗೆ ಬಾ ಅಂದ್ರ ಅವ್ರು ಅವಾಗ ನೋಡ್ರಿ ಹೆಂಗದ ಗುರು ಶಿಷ್ಯರ ಲಕ್ಷಣ ಅಂದ್ರೆ ಗುರುಗಳೇ ನಾಯೆಲ್ಲ ಸ್ವಲಿಗೆ ತಗೊಂಡು ಬರ್ತೀನಿ ಅಪ್ಪ ಆ ಸ್ವಲಗಿ ಒಳಗೆ ಇದ್ದಂಥ ಬೈಲ್ ಎಲ್ಲಿ ಇಟ್ಟು ಬೈಲ್ರಿ ಗುರುಗಳೇ ಎದ್ಕೇಳಂತ ಅವ ಗುರುಗಳಿಗೆ ಬಪ್ಪ ರೀ ಮಗನೇ ಬವಾಗ ಅಂತ ಅಂತೇಳಿ ಆಶೀರ್ವಾದ ಮಾಡಿದ್ರೆ ಅದಕ್ಕೆ ಬಯಲು ವ್ಯವಹಾರ ಹಿಂಗದ ತಂಗಿ ಇದು ಕಣ್ಣಿಗೆ ಕಾಣಿಸುವಂತದ ತೋರಿ ಅಡಗದ ಮಿಥ್ಯವಾದದ್ದು ಇದು ಪ್ರತಿ ಒಳಗೆ ತೆಗೆದು ನೋಡಿ ನಾ ಹೊಂದಿಸಿ ಹೇಳಂಗಿಲ್ಲ ನಿನಗೆ ಸತ್ಯ ಯಾವದು ಮಿತ್ಯ ಮಿಥ್ಯ ಯಾವದು ಯಾವುದು ಇದು ಕಣ್ಣಿಗೆ ತೋರ್ಪಡಿಯಾಗಿ ಇದು ಮತ್ತೆ ಮಾಯ ಆಗಿ ಇದು ಇದರದೇನು ವಿಚಾರ ಮಾಡ್ಲಕ್ ಹೋಗಬೇಡ ಅದಕ್ಕೆ ಏನು ಹೇಳಬೇಕಾಗ್ಯ ಮುಂದೆ ಏ ನಾಲ್ಕು ವೇದ ಆರು ಶಾಸ್ತ್ರ ಉಪನಿಷತ್ ನೂರ ಎಂಟು ಸನ್ಯಾಕು ವೈದು ಮಾರ್ಗ ತೋರಿಸಿ ಧೂರ ನೆಡೆ ನಂಬಿ ನೋಡು ಗುರುಕರ್ಣವೇ ಮೂಲ ಆಧಾರ ಆ ಶುಪುರಕ್ಕೆ ಹೋಗಿ ಸೇರಲು ಸಾರು ವದ್ರಿ ವದ್ರಿ ವಾಚ ಶೂನ್ಯ

ಏನ್ ಕೇಳಿದಳು ಹೇಳಪ್ಪ ದೇವರು ಎಲ್ಲದಾನು ನನಗೆ ಮೊದಲು ತಂದು ತೋರ್ಸು ಎಲ್ಲದ ನಿಮ್ಮ ದೇವರ ತಳಕಿ ಏನ್ ಹೇಳಬೇಕಾಗಿದ್ರಿ ವಿದ್ಯಾಶ್ರೀಗೆ ಹೇಳದ್ರಿಪ ದೇವರ ಸತ್ಯ ಸತ್ಯ ಇದ್ದಾನ ಜಗಲಿ ಸ್ವಚ್ಛ ಸಾರಿ ಸ್ವಚ್ಛ ಸಾರಿ ಓಂ ನಾದ ಘಂಟಿ ಬಾರಿ ಿದ್ರೆ ನಿನ್ನ ಮಾಯ ಎಲ್ಲಾದ ತೋರಿ ಅವಾಗ ತೋರಿ ಇದನ್ನ ಹೇಳಿ ಡಪ್ಪ ಸು ಡಪ್ಪ ಬಾರಿ ಸು ನಾನು ನೀನು ಅನ್ನುವ ನ್ಯಾಯ ಮೊದಲು ಕೇಳತೀರಿ ಅವಾಗುತ್ತೀರಿ ಸುನ್ಯ ಕ ಇಟ್ಟು ಖರೆ ತೆಳಗ ಭಾಗ ಹಾರಿ ಇರುವ ದೇವ್ರ ಹನುಮನ್ ದೇವ್ರ ಅಲಾಯಿ ದೇವ್ರ ಸರ್ವರೆಲ್ಲ ನಿನಗೆ ಮೆಟ್ಟಿ ಹುಟ್ಟಿಸಿ ದಾವ ತಂಗಿಯ ಅಳಿಯ ದೇವರ ಿ ನೋಡಿ ಕೊಂಡ ಒಗದ್ರವಗಲ ಹೆಗಲಿಗೆ ಬಿಗುತ್ತಾರ ಸರ್ವ ದೇವತ್ರಿಗಿ ಮೆಟ್ಟಿ ಹುಡಿಸಿದ ಸತ್ಯ ದೇವ ಸರ್ವರ ತಾಯಿ ತಂದಿ ಅವನೇ ದೇವರಪ್ಪನೇ ಅದಾನ ಹುಡಗಿ ತಿರುಗಿ ಕೇಳಿದ್ರೆ ನಾಲಿಗೆ ಉತ್ತರ ಕಾಯಿ ತೆಗತಾರ ಮತ್ ಮುಂದೆ ಎರಡನೇ ಚೌಕಿನೊಳಗೆ ಏನ್ ಪ್ರಶ್ನೆ ಮಾಡ್ದಳ್ರಿ ಅಕ್ಕ ಯಾಕಂದ್ರೆ ಭಾಗಪ್ಪ ಅಜ್ಜ ಭಾಗಪ್ಪ ಅಜ್ಜ ಅಂತ ಹೇಳಿ ಅಜ್ಜ ಏನದ ಈ ಶರೀರಕ್ ತಂಗಿ ಅವ ಒಳಗಿದ್ದವ ಅಜ್ಜ ಅನ್ವಲ್ಲ ಅವ ಭೂಜೆ ಅನ್ವಲ್ಲ ಏನು ಅಲ್ಲೇ ಅಲ್ಲ ಅವನಿಗೆ ಅವ ಏನ್ ಹುಟ್ಟ್ಯಾನೋ ಏನು ಸುದ್ದಿ ಅದ ಅಂಕಿತ್ ನಿನಗೇನು ಗೊತ್ತ ಈ ಸದ್ಯನು ಬಿಳಿ ಕೂದಲ ಕರಿ ಕರಿಕೂದ್ಲ ಇದ್ದಗಳಿಗೆ ಅಣ್ಣ ಮಾಮಾ ಹಿಂಗೇನು ಅನ್ಕೋತಾರೆ ಸ್ಥೂಲ ಶರೀರ ವ್ಯವಹಾರ ಒಳಗಿದ್ದ ಮಾಮ ಏಸು ವರ್ಷನೇ ಗೊತ್ತದೇನು ಮಾಡ್ಕೋ ಇದು ಮಾತು ಸತ್ಯ ಅಂತ ಹೇಳಿ ಟಾಳಿ ಹೊಡೆದ್ರು ನೋಡ್ರಿ ಅವ್ರು ಯಾಕಂದ್ರೆ ತಾಳಿ ಹೊಡೆದ್ರಾಗ ಮರಮದ್ರಿ ವೀರಸಾಹ ಧರ್ಮದವ್ರು ಏನ್ ಮಾಡ್ತಾರ ಲಿಂಗ ಹಂಗಾಗಿ ಇಟ್ಕೊಂಡು ಪೂಜೆ ಮಾಡ್ತಾರೆ ಅಂದ್ರೆ ಏನು ಸತ್ಯ ಇಲ್ಲಿ ದೇವರ ದಾನ ಅಂತ ಹೇಳಿ ಮತ್ ಈ ಟಾಳಿ ಹೊಡೆದ್ರಲ್ರಿ ಅವರು ಈ ಸದ್ ತಾಳಿ ಹೊಡೆದಗಳಿಗೆ ಏನೈತಿ ಅದು ಏ ಇದು ಮಾತು ಸತ್ಯದಪ್ಪ ನಾವು ಲಿಂಗಕ್ ಮುಟ್ಟಿ ಹೇಳ್ತೀವಿ ಅಂದ್ರೆ ಅವರು ಮಾತ ಸತ್ಯ ಅದಪ್ಪ ಇದು ಲಿಂಗಕ್ಕೆ ಪುಟ್ಟು ಹೇಳ್ತೀವಿ ನಾವಂದ್ರು ಮಾತು ಸತ್ಯನೇ ಅದ ಅದಕ್ಕೆ ಕಾಯಕವೇ ಕೈಲಾಸ ತಿಳಿದುಕೊಂಡು ಬಸವಣ್ಣವರು ಕಲ್ಯಾಣ ಮಂಟಪದಲ್ಲಿ ಬೋರ್ಡ್ ಬರೆದಿದ್ರು ಅದಕ್ಕೆ ಅದೇ ಪ್ರಕಾರವಾಗಿ ಜ್ಞಾನಿಗಳಾದರೂ ಕೂಡ ಪರೋಪಕಾರಂ ಇದಂ ಶರೀರಂ ಅಂತ ಹೇಳ್ತಾರೆ ಜ್ಞಾನಿಗಳು ಇದು ನೀ ಪವಿತ್ರತೆ ಮಾಡ್ಕೋಬೇಕಾಗಿದ್ರೆ ಮಾತ್ರ ಒಳ್ಳೆ ಗುರುನಾಥನನ್ನು ಕಂಡು ಗುರುವಿನ ಚರಣದಲ್ಲಿ ದುಡಿದು ಅಲ್ಲಿ ಒಳ್ಳೆ ಸಣ್ಣಾಗಿ ಬಣ್ಣಾಗಿ ನೀನು ದುಡಿದೆ ಅಂದ್ರೆ ಮಾತ್ರ ಗುರುವಿನ ಕರುಣೆ ಆದಾಗೆಲ್ಲ ಅದಕ್ಕೆ ಗುರು ಕರುಣೆ ಇಲ್ಲದವನ ಸ್ನೇಹ ಸಾವುತನಕ್ಕೆ ಬೇಡ ಗುರು ಕರುಣೆ ಇಲ್ಲದವನ ಸ್ನೇಹ ಜಾತಿ ಜನ್ಮಕ್ಕೆ ಬೇಡ ಅಂತ ಹೇಳ್ತಾರೆ ಮಡಿವಾಳ ಶಿವಯೋಗಿಗಳು ಅದಕ್ಕೆ ಗುರುನೇ ಮುಟ್ಟಿಲ್ಲಪ್ಪ ಅಂತಂದ್ರೆ ಏನ್ ಹೇಳಿದಿ ತಿಳಿಯಂಗಿಲ್ಲ ಅದಕ್ಕೆ ಅರ್ಥ ಜ್ಞಾನ ಆಗುದಿಲ್ಲ ಅಂತ ಅವರು ಅದಕ್ಕೆ ನಾನು ನೀನು ಅನ್ನುವಂತ ಭೇದ ಅವು ಯಾವ್ಯಾವ ತಿಳಿಸಿ ಹೇಳುವ ಕೇಳ್ತಾನೆ ಕವಿ ಇದ್ರೊಳಗೆ ಅದಕ್ಕೆ ಮತ್ತೆ ಹೇಳ್ತಾಳೆ ಹೇಳ್ತಾಳ ಎರಡನೇ ನಂಬರ್ ಚೌಕಿನೊಳಗೆ ನಾವೇ ದುಡಿದು ನಾವೇ ಊಟ ಮಾಡುದೈತಿ ನಿಮ್ಮ ದೇವರದೇನು ಪಾಲೈತಿ ಐತಿ ಅದ್ ಕೇಳ್ತಾಳಕಿ ನೋಡ್ರಿ ಅಂತ ವಿಚಿತ್ರ ಹೆಣ್ಮಗಳು ಅದಕ್ಕೆ ಬಸವಣ್ಣವ್ರು ಹೇಳ್ತಾರ ಕಿಳೆ ನಿಮ್ಮ ದಾನ ಕಿಳೆ ನಿಮ್ಮ ದಾನ ತುಳಿದು ಸೋಸುವ ಗಾಳಿ ನಿಮ್ಮ ದಾನ ನಿಮ್ಮ ಅನ್ನವನ್ನು ಉಂಡು ಅನ್ಯರ್ನ ಹೊಗಳುವ ಕುಣಿಗಳಿಗೆ ಏನೆಂಬೆ ರಾಮನಾಥ ಅಂತ ಈಗೊಂದು ವೃಕ್ಷ ಅದ ಹಣ್ಣು ಕೊಡ್ಲಕತ್ತದ ಕರೆ ಅದು ಹಣ್ಣು ಕೊಟ್ಟು ಏನ್ ಬಿಡ್ಕೊಳಕತ್ತದ ಹಿಂದಿಲ್ಲ ನಾಳೆ ನನಗೆ ಮನುಷ್ಯ ಜನ್ಮ ಕೊಡು ಓ ಪರಮಾತ್ಮ ತಿಳಿ ಪರೋಪಕಾರಿಯಾಗ್ಯಾರದು ಓದಿ ನೋಡ್ರಿ ಸೃತಿ ಒಳಗ ಸೊಮ್ಮ ಕುಣಿಬೇಡ್ರಿ ಕತ್ತಿ ಹಂಗ ಕತ್ತಿ ಹಂಗೆ ಎಷ್ಟು ದಿನ ಕುಣಿದ್ರು ಕೆಲಸ ಆಗಂಗಿಲ್ಲ ಈಗ ಬೆಳಗಿನ ನಾಲ್ಕ ಚುಂಚು ಚುಮ್ ಚುಮ ಒದರ್ತಾವ್ ಪಕ್ಷಿಗಳು ನಮಗ ಚುಂಚು ಅಂದಂಗ್ ಅದು ಆ ಗುರುನಾಥನ ಧ್ಯಾನನೇ ಮಾಡ್ತಾವ ಬೆಳಿಗ್ಗೆ ಅದೇ ಪ್ರಕಾರವಾಗಿ ಸರ್ವಜ್ಞ ಆದ್ರೆ ಏನು ಹೇಳಿದ ಕೋಳಿ ಕೂಗೋದಕ್ಕಿಂತ ಮುನ್ನ ಎದ್ದು ನಿತ್ಯ ದಯಾಳನನ್ನು ನೆನೆದರೆ ಆ ಶಿವನು ಆಳಾದ ಸರ್ವಜ್ಞ ಅಂತ ಹಿಂಗೈತಿ ಈ ಸದ್ ಒಂದು ಬಾಳಿ ಗಿಡ ಐತಿ ಅದು ಹಣ್ಣು ಕೊಟ್ಟು ಏನು ಬಿಡುಗತ್ತದ ಭಗವಂತಗ ಗುರುವೇ ಇಂದಿಲ್ಲ ನಾಳೆ ನನಗೆ ಮನುಷ್ಯ ಜನ್ಮ ಕೊಡು ನಾನು ಮುಕ್ತ ಆಗ್ತಾ ಇದ್ದೀನಿ ನಿನ್ನನ್ನೇ ಭಜಿಸಿ ನಿನ್ನನ್ನೇ ಕೂಡ್ತಾ ಇದ್ದೀನಿ ಅದು ಹಿಂಗೆ ಬೇಡ್ಕೊಂಡು ಹಲವಾರು ಜನ್ಮದ ಸುಕೃತ ಫಲದಿಂದ ಮನುಷ್ಯ ದೇಹ ಸಿಕ್ಕದ ಅದಕ್ಕ ರಾಂಪುರ ಬಕ್ಕಪ್ಪಯ್ಯನವರಾದ್ರೂ ಕೂಡ ಏನಂತಾರೆ ಎಂಥ ಮಾನವ ಜನ್ಮ ಏನ ಕೆಡಿಸಿ ಬಿಟ್ಟಿರ ಅಪ್ಪಯ್ಯ ಇಂಥ ಜನ್ಮ ಮುಂದೆ ನಿಮಗೆ ಸಿಕ್ಕೈತೆ ಅಂದ್ರ ಅಪ್ಪಯ್ಯ ಕೇಳ್ತಾರ ಅವರು ಹುಡುಗಟ್ಟಿಗೆ ಮಾತಲ್ಲ ರೊಕ್ಕ ಖರ್ಚು ಮಾಡಿ ಹಾಡೋರಿಗೆ ಕರೆಸಿ ಬರೀ ಮುಂಜಾನೆ ನಡೆಸಂತನ ಹಾಟ ಕೊಳವಿ ಊಟ ತೋಲು ಅನ್ಕೋತಾದ್ರೆ ಕೆಲಸ ಅಲ್ಲ ಆಧಾರಗಳು ಆಧಾರಗಳದಾವೆ ಅದಕ್ಕೆ ಸುಮ್ಮನಿ ಅಂದ್ರೆ ಏನು ಕೆಲಸ ಉಪಯೋಗ ಏನದ ಮತ್ತು ಹಂಗೆ ಒಂದು ನೀವು ಅದೇ ಮಾಡೋದಿತ್ತಪ್ಪ ಅಂತಂದ್ರೆ ಏನು ಮಾಡ್ಬೇಕ್ರಿ ಒಂದು ಐದಾರು ಮಂದಿಗೆ ಸೇಸ್ನಾಗ ತೀರ್ಥ ಹಾಕೋದು ಜಗಳ ಹಚ್ಚಿಬಿಟ್ರಾಯ್ತು ನಮಗಿಂತ ಭಯಂಕರ ಬೇಯ್ತಾರೆ ಅವ್ರಿ ಇಲ್ಲಿ ಬಂದು ಹಾಂಗೆ ಅದು ಅದಕ್ಕೆ ಹಾದಿಗಳದಾವೆ ಅದಕ್ಕೆ ಹಾದಿ ಒಳಗ ಮೂರು ಬೀದಿ ಕಲಿತಾವಳದಿ ಬೀಸನು ಗೋಧಿ ಎತ್ತೇಳ್ತಾರ ಸರಿಪುರು ಹಾದಿ ಒಳಗ ಮೂರು ಹಾದಿಗಳ ಯಾವ ಸೂಕ್ಷ್ಮ ಜ್ಞಾನಿಗಳ ಮಾತ ಹಾದಿ ಅಂದ್ರ ಪಾರ್ಮಾತ್ಮದ ಒಂದು ದಾರಿ ಅದು ಮೂರು ಬೀದಿ ಕಲಿತಾವತ್ ನೋಡ್ರಿ ಅದ್ರಾಗ ಯಾವ ಅಂದ್ರೆ ಕರ್ಮ್ ಕಾಂಡು ಉಪಾಸ ಕಂಡ ಜ್ಞಾನ ಕಾಂಡ್ ಮೂರು ಬೀದಿ ಅಲ್ಲಿ ಕೂಡ ಅದಕ್ ಹೇಳ್ತಾರ ಅವ್ರು ಆ ಒಲಿಮ್ಯಾಗ ಇಟ್ಟಿನಿ ಗಡಿಗೆ ಗಡಿಗೆ ಹಾಕಿನಿ ಅಡಿಗೆ ಅಡುಗೆ ಬಿಟ್ಟು ಗಡಗಿನೇ ಉಂಡಾಡ್ರೆ ಕೆಳದಿ ಪೀಸನು ಬಾರ ಗೋದೇಪಾ ಎಂತಿಂತ ವಾಕ್ಯಗಳ ಹಾಡಿ ಸೂರಿಗೊಂಡು ಹೋಗ್ಯಾರ ಮಾನವರು ಹೊತ್ತಕ್ಕಾಗಿ ಅದಕ್ಕೆ ಬೆಳಗನ ಪ್ರಯೋಜನ ಆಗಬೇಕಾಗಿದ್ರೆ ಮಾತ್ರ ವಿಷಯಗಳು ಚೆಂದ ನಡೆದವು ಅಂದರೆ ನಮಗೂ ತಲೆ ಹಾರಾಗ್ತದೆ ನಿಮಗೂ ತಲೆ ಇದು ಆಗ್ತದೆ ನಿಮ್ಮ ಆಶೀರ್ವಾದ ನಮಗೆ ಆಗ್ತದೆ ಅದಕ್ಕೆ ಜನಸೇವೆ ಜನಾರ್ದನ ಸೇವೆ ದೇಶ ಸೇವೆ ಈಶ ಸೇವೆ ಅಂತ ಹೇಳ್ತಾರೆ ಅದಕ್ಕೆ ಜನಸೇವೆ ಆ ಮನಸ್ಸು ಮುಟ್ಟುವಂಗೆ ಅವರಿಗೆ ಅಂತಃಕರಣ ಬರ್ತಂದ್ರೆ ಇನ್ನೊಂದು ಜನ ನಮ್ಮ ಮಗಳು ನಮ್ಮ ಮಗ ಬೆಳೀಲಿಪ್ಪ ಅಂತ ಆಶೀರ್ವಾದ ಮಾಡಿದ್ರಂದರೆ ಈ ಕಲೆ ನಮ್ಮ ಕೈಯಾಗಿ ಉಳಿತದ ಇಲ್ಲ ಅದು ಜನರ ಮನಸ್ಸೇ ಇದು ಆಗಲಿಲ್ಲ ಒಂದು ನಮಿನಿ ಚೀತ ಚೆನ್ಸಲ ಆಯ್ತಪ್ಪ ಅಂತಂದ್ರೆ ಅವ್ರ ಆಶೀರ್ವಾದ ನಮಗೆ ಆಗುದಿಲ್ಲ ಅದಕ್ಕೆ ಬಹಳ ಸೂಕ್ಷ್ಮವಾದಂತ ಮಾತುಗಳು ಅದಕ್ಕೆ ನಾವೇ ದುಡಿದು ನಾವೇ ಊಟ ಮಾಡ್ತೀವಿ ನಿಮ್ಮ ದೇವ್ರದ ಏನು ಪಾಲೈತಿ ತಂಗಿ ನೀ ಏನು ದುಡಿದು ಊಟ ಮಾಡ್ತಿ ಪುರಂದಾಸರು ಸಂಧೇವಿಲ್ಲ ಸದ್ಗುರುನಾಥ ಅಂತ ಹೇಳ್ತಾರೆ ಅವರು ಸಂದೇವಿಲ್ಲ ಸದ್ಗುರುನಾಥ ಸಲ್ವೋ ಸ ನೀನು ನಿನ್ನ ತೋಟದೊಳಗಿದ್ದಂಥ ಅಗಿಗಳಿಗೆಲ್ಲ ಮಡಿ ಮಾಡಿ ನೀರು ಹಾಕಿ ನೀನು ರಕ್ಷಣೆ ಮಾಡಿದಿ ಅಲ್ಲಿ ಅರಣ್ಯದೊಳಗಿದ್ದಂಥ ವೃಕ್ಷಗಳಿಗೆ ತಟ್ಟಿಯೇ ನಿಕ್ಕಿ ನೀರು ಯಾರು ಅಂತ ಕೇಳ್ತಾರೆ ಪೂರಂದಾಸ್ ಅಖಂಡ ಕಳ್ಳಿನೊಳಗಿರ್ತದ ಕಪ್ಪಿ ಕಲ್ಲುಕುಟ್ಗೆ ಹೋಗಿ ಒಡೆದಗಳಿಗೆ ಎರಡು ಫಳಕಾಗ್ತದೆ ಕಲ್ಲ ಅಲ್ಲಿ ಪವಿತ್ರವಾದಂಥ ನೀರಿರ್ತಾವ ರೇಷ್ಮಿ ಇದ್ದಂಗೆ ಇರ್ತದೆ ಕಪ್ಪಿ ಈ ಹೊರಗಿನ ಹವಾ ತಡಿಲಾದ್ರ ಬಟ್ಟಿಗೆ ಸಟ್ನೇ ಐದು ನಿಮಿಷದ ಪ್ರಾಣ ಬಿಡ್ತದ ಹೊರಗಿನ ಹವಾ ತಡೆಯಂಗಿಲ್ಲ ಅದಕ್ಕೆ ಅಖಂಡ ಕಲ್ಲಿನೊಳಗಿದ್ದಂತ ಕಪ್ಪಿಗೆ ವ್ಯಾಳ ವ್ಯಾಳಕ್ಕೆ ಅನ್ನ ನೀರವ ನೀಕಿ ರಕ್ಷಣೆ ಮಾಡಿದವರು ಯಾರತ್ ಕೇಳ ಪುರಂದಾಸರು ಅದಕ್ಕೆ ಸಂದೇಹವಿಲ್ಲ ಸದ್ಗುರುನಾಥ ಸಲುವವನು ಅದಕ್ಕೆ ವೇದ ಉಪನಿಷತ್ತುಗಳ ಸಹಿತಕ್ಕೆ ಅವನಿಗೆ ಕೊಂಡಾಡವ ಅದಕ್ಕೆ ವಿದ್ಯಾಶ್ರೀ ಯಾಕೆ ಅವ್ರು ಕೇಳ್ತಾರೆ ತಪ್ಪೇನಿಲ್ಲ ಯಾಕೆ ಅವ್ರ ಹಾದಿ ತೆಗೆದ್ರಿ ಈ ವಿಷಯಗಳು ಬರ್ತಾವೆ ಹ್ಞೂ ಅವ್ರಿಗಿನ್ನ ನಾವು ತಪ್ಪನಂಗಿಲ್ಲ ಇನ್ನೇನು ಎರಡು ಗಟ್ಟಿಗಳ ಹಿಂದೆ ಬಂದವಲ್ಲ ಇವು ಕೃದೇ ನನಗೆ ಚಿಂತೆ ಆಗ್ಯದ ಹ್ಞೂ ಯಾಕಂದ್ರೆ ತಂತಿ ಕೂಡ ಕೊಡೋಲ್ಲ ಅಡ್ ನೀವು ಇನ್ನೊಂದು ಜಪ್ಪಿಸಿ ನೋಡ್ರಿ ಅವ್ರು ಸೂರ್ಯಳಿಯಾಗ ಆ ತುಂತುಣಿಗೆ ಅವ್ರ ಬಾಯಿಗೆ ಭೇಟಿನೇ ಇಲ್ಲ ಅದಕ್ಕೆ ಏನು ಹೇಳಬೇಕಾಗಿದೆ ಅಂದ್ರ ಏ ಕಾಯಕವೇ ಕೈಲಾಸವೆಂದೂ ಶಿವಶರಣರು <iyorsun> ಹೇಳುತ್ತಾರು yes,